ತಾಮ್ರದ ತಂಬಿಗೆಯಲ್ಲಿ ಅರಿಶಿಣದ ನೀರನ್ನ ಮಾಡಿಕೊಂಡು ಅರಿಶಿಣದ ನೀರನ್ನ ಶುದ್ಧಿ ಮಾಡಬೇಕು. ಅಂದ್ರೆ ಅರಿಶಿಣದ ನೀರಿನಿಂದ ನೆಲವನ್ನು ಶುದ್ಧಿ ಮಾಡಬೇಕು. ನೆಲದ ಮೇಲೆ ಒಂದು ತ್ರಿಕೋನವನ್ನ ಹಾಕಬೇಕು. ಅರಿಶಿಣದಿಂದ, ಅರಿಶಿಣದ ಪುಡಿಯಿಂದ ಒಂದು ತ್ರಿಕೋನವನ್ನು ಬರೀಬೇಕು. ತ್ರಿಕೋನಕ್ಕೆ ಒಂದು ವೃತ್ತಾಕಾರವನ್ನು ಹಾಕಬೇಕು, ಒಂದು ಸರ್ಕಲ್ ಹಾಕಬೇಕು. ಆ ತ್ರಿಕೋನದ ಮೂರು ರೇಖೆಗಳಿರುವಂತಹ ಕಾನದಲ್ಲಿ ಆ ಮೂರು ರೇಖೆಗಳ ಕೊನೆಯಲ್ಲೂ ತ್ರಿಶೂಲವನ್ನ, ಮೂರು ತ್ರಿಶೂಲವನ್ನ ಬರೀಬೇಕು. ಅದರ ಮಧ್ಯದಲ್ಲಿ ನಕ್ಷತ್ರವನ್ನ ಬರೀಬೇಕು. ನಕ್ಷತ್ರ ಐದು ರೇಖೆಗಳುಳ್ಳಂತಹ ನಕ್ಷತ್ರವನ್ನು ಬರೀಬೇಕು. ನಕ್ಷತ್ರದ ಮಧ್ಯದಲ್ಲಿ ಎರಡು ವಿಳೆದೆಲೆ ಅಡಿಕೆಯನ್ನ ಅದರ ಮೇಲೆ ಇಡಬೇಕು. ಇಟ್ಟು ಸಾಧ್ಯವಾದ್ರೆ ನಿಮ್ಮ ಭಾಗದಲ್ಲಿ ನಿಮಗೆ ಸಿಕ್ಕದ್ರೆ ಮರಳ ಮಾತಂಗಿ ಅಥವಾ ಬಿಳಿ ಸಾಸಿವೆ, ಬಿಳಿ ಸಾಸಿವೆ ಮರಳ ಮಾತಂಗಿ ಯಾವ್ದಾದ್ರು ಒಂದಿದ್ರೆ ಸಾಕು. ಅದನ್ನ ಆ ಒಂದು ವಿಳೆದೆಲೆ ಅಡಿಕೆ ಮೇಲೆ ಹಾಕಬೇಕು. ಅದರ ಮೇಲ್ಗಡೆ ಪೂರ್ಣ ಫಲವನ್ನ ಇಡಬೇಕು. ಪೂರ್ಣ ಫಲವನ್ನ ಮೇಲ್ಭಾಗ ಶುದ್ಧಿ ಮಾಡಿ ಅಪ್ಪಟ ಶ್ರೀಗಂಧ ಚಕ್ಕೆ ಅಥವಾ ಚೆನ್ನಾಗಿರ್ತಕ್ಕಂಥ ಅರಿಶಿಣದ ಕೊಂಬಿನಿಂದ ಗಂಧವನ್ನು ತೆಗಿಬೇಕು. ಆ ಗಂಧವನ್ನ ತುಳಸಿ ಕಡ್ಡಿ ತೆಗೆದುಕೊಂಡು ಪೂರ್ಣ ಫಲ ಆ ತೆಂಗಿನಕಾಯಿ ಮೇಲ್ಗಡೆ ಒಂದು ಬಾಕ್ಸ್ ಬರೀಬೇಕು. ನಾಲ್ಕು ರೇಖೆ ಇರ್ತಕ್ಕಂಥ ಒಂದು ಬಾಕ್ಸ್ ಅನ್ನ ಬರೆದು ಅದರ ಮೇಲ್ಭಾಗದಲ್ಲಿ ಒಂದು ತ್ರಿಕೋನವನ್ನ ಬರೆದು ಅದರ ಮಧ್ಯದಲ್ಲಿ ಐಂ ಎಂಬತಕ್ಕಂಥ ಒಂದು ಬೀಜಾಕ್ಷರಿ ಮಂತ್ರ, ಐಂ ಐಂ ಎಂಬತಕ್ಕಂಥ ಒಂದು ಬೀಜಾಕ್ಷರಿ ಮಂತ್ರವನ್ನ ಬರೆದು ಅದರ ಮೇಲೆ ಮತ್ತೊಂದು ಬಟ್ಲಡಿಕೆಯನ್ನ ಇಟ್ಟು ನಿಮ್ಮ ಉಂಗುರದ ಬೆರಳು ಆ ಬಟ್ಲಡಿಕೆಯ ಮೇಲೆ ಇಟ್ಟು ಓಂ ಶ್ರೀಂ ಐಂ ಸೌಹು, ಓಂ ಶ್ರೀಂ ಐಂ ಸೌಹು ಈ ಬೀಜಾಕ್ಷರಿ ಮಂತ್ರವನ್ನ ಕ್ರಮಬದ್ಧವಾಗಿ ನೂರ ಎಂಟು ಬಾರಿ ಹೇಳಿ ಬೆಳಿಗ್ಗೆ ಇಟ್ಟಂತ ಆ ಪೂರ್ಣ ಫಲವನ್ನ ನಾಲ್ಕು ದಿಕ್ಕಲ್ಲೂ ನಾಲ್ಕು ಮಣ್ಣಿನ ಹಣತೆ ದೀಪವನ್ನು ಹಚ್ಚಿಟ್ಟು ದೇವರಿಗೆ ಒಂದು ಕೈ ಮುಗಿದು ಒಂದು ಹನಿ ಜೇನುತುಪ್ಪವನ್ನು ನಿಮ್ಮ ಅಂಗೈಯಲ್ಲಿ ಹಾಕೊಂಡು ಪುನಃ ಶ್ರೀಮ್ ಅಂತಕ್ಕಂಥ ಬೀಜಾಕ್ಷರಿ ಮಂತ್ರವನ್ನ ನೂರ ಎಂಟು ಬಾರಿ ಪಠನೆ ಮಾಡಿ ಜೇನುತುಪ್ಪದ ಪ್ರಸಾದವನ್ನ ತಾವೇ ಸ್ವೀಕರಿಸಿ ಸಂಜೆವರೆಗೂ ಆ ಸ್ಥಳವನ್ನು ಮುಟ್ಟಬೇಡಿ. ಸಂಜೆ ಸೂರ್ಯಾಸ್ತಮ ಆಗಿ ಚಂದ್ರ ಉದಯಿಸಿ ಗ್ರಹಣ ಕಾಲ ಮುಗಿದ ಮೇಲೆ ಮಾರನೇ ದಿವಸ ಬೆಳಿಗ್ಗೆ, ಅಂದ್ರೆ ಈ ಗ್ರಹಣ ಅಮಾವಾಸ್ಯೆಯ ಮಾರನೇ ದಿವಸ ಬೆಳಿಗ್ಗೆ ಯಥಾ ಪ್ರಕಾರ ಅದನ್ನು ಕದಲಿಸಿ ಆ ಎಲ್ಲಾ ಪದಾರ್ಥಗಳನ್ನು ಒಂದು ಶ್ವೇತವರ್ಣದ ವಸ್ತ್ರದಲ್ಲಿ ಅಥವಾ ಒಂದು ಊಟದ ಮೇಲೆ ಎಲ್ಲವನ್ನು ತಗೊಂಡು ನಿಮ್ಮ ಮನೆಯ ಪ್ರಧಾನ ದ್ವಾರಕ್ಕೆ ದೃಷ್ಟಿ ತೆಗೆದು ಅದನ್ನ ಎಲ್ಲಾದ್ರೂ ಸ್ವಲ್ಪ ದೂರ ತಗೊಂಡೋಗಿ ನೀರಿಗೋ ಅಥವಾ ಎಲ್ಲಾದ್ರೂ ಒಂದು ಕಡೆ ಹಾಕ್ ಬನ್ನಿ. ಒಂದು ಕಾಯಿ ನಿಮ್ಮ ಮನೆಯಿಂದ ಆಚೆ ಹೋಗುತ್ತೆ ಅಷ್ಟೇನೆ, ಆದ್ರೆ ಇದರಿಂದ ಸಾಕಷ್ಟು ಅನುಕೂಲಗಳನ್ನ ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಈ ಒಂದು ಕಾಯಕವನ್ನು ಮಾಡೋದ್ರಿಂದ ನಿಮ್ಮ ವಾಸ್ತುಗೃಹದಲ್ಲಿ ಬರ್ತಕ್ಕಂತಹ ದೋಷಗಳಿಂದ ಶೀಘ್ರವಾಗಿ ನೀವು ಮುಕ್ತರಾಗ್ತೀರಿ. ಈ ತಂತ್ರಸಾರ ಅಮಾವಾಸ್ಯೆ ಎಂದು ಮಾಡೋದ್ರಿಂದ ಅದರಲ್ಲೂ ಈ ಬಾರಿ ಅಮಾವಾಸ್ಯೆಯ ತಂತ್ರಸಾರ ಶೀಘ್ರವಾಗಿ ಫಲವನ್ನ ಸಿದ್ಧಿಪಡಿಸಿಕೊಳ್ತಕ್ಕಂತಹ ಯೋಗ ಬಲದಲ್ಲಿರುತ್ತೆ.
ಇಂತಹ ಯೋಗಾಯೋಗಗಳು ಆರ್ಥಿಕ ಪರಿಸ್ಥಿತಿಯನ್ನು ಅಭಿವೃದ್ಧಿಪಡಿಸತಕ್ಕಂತಹದ್ದು, ನಿಮ್ಮ ಮನೆ ಮಕ್ಕಳ ವಿದ್ಯಾರ್ಜನೆಗೆ ದಾರಿ ಆಗುವಂತಹದ್ದು, ಕುಟುಂಬದಲ್ಲಿ ಅನ್ಯೋನ್ಯತೆಯನ್ನು ತರುವಂತಹದ್ದು, ದಾಂಪತ್ಯದಲ್ಲಿ ಒಂದು ಸುಖ ಸಂತೋಷವನ್ನು ತರತಕ್ಕಂತಹದ್ದು. ಯಾಕೆಂದ್ರೆ ಪರ್ವಕಾಲಗಳು, ಅಮಾವಾಸ್ಯೆ, ಗ್ರಹಣ ಕಾಲಗಳಲ್ಲಿ ತಂತ್ರಸಾರಗಳು ಅಂತ ಹೇಳಿದ್ದಾರೆ. ಹಾಗಾಗಿ ಈ ಬರ್ತಕ್ಕಂಥ ಸೂರ್ಯಗ್ರಹಣ, ಅದರಲ್ಲೂ ಅಮಾವಾಸ್ಯೆ, ಮಹಾಲಯ ಅಮಾವಾಸ್ಯೆ, ಈ ಅಮಾವಾಸ್ಯೆ ಎಂದು ಎಲ್ಲರಿಗೂ ಅನುಗ್ರಹ ಕೊಡುವಂತದ್ದಾಗ್ಲಿ, ಒಳ್ಳೆಯದಾಗ್ಲಿ, ಶುಭವಾಗ್ಲಿ. ಇನ್ನ ಬಹಳ ವಿಶೇಷವಾಗಿರ್ತಕ್ಕಂಥ ಈ ಶುಭ ದಿನ ಈಗಾಗಲೇ.